ಇದು ನಮ್ಮವರೇ ಆದಂತಹ ಮತ್ತು ನಮಗೆಲ್ಲರಿಗೂ ಹಿರಿಯರಾದಂತಹ ರಂಗಾಯಣದ ಹಿರಿಯ ಕಲಾವಿದರಾದಂತಹ ಗೀತಾ ಮೋಂಟಡ್ಕ ಮೇಡಮ್ ಅವರು ಮಿಮಿಕ್ರಿಯನ್ನು ಇವತ್ತು ಪ್ರಾರಂಭದಲ್ಲಿ ನಿಮ್ಮ ಮುಂದೆ ಪ್ರದರ್ಶಿಸಲಿದ್ದಾರೆ. ಅವರನ್ನು ನಾನು ವೇದಿಕೆಗೆ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ.
ನಮಸ್ಕಾರ, ಶುಭ ಸಂಜೆ. ಈ ಬಾರಿಯ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಬಂದಂಥ ಪೋಷಕ ವರ್ಗದವರೇ, ಮಿಮಿಕ್ರಿಯನ್ನು ಮಾಡೋದಕ್ಕೆ ನಿಮ್ಮ ಮುಂದೆ ನಿಂತಿದ್ದೀನಿ. ಎಲ್ಲರೂ ಮೌನವಾಗಿ ಕೇಳಬೇಕು ಅಂತ ನಿಮ್ಮ ಹತ್ರ ಕೇಳಿಸ್ಕೊತಾ ಇದ್ದೀನಿ. ಯಾಕಂದರೆ ಅದು ತುಂಬ ಸೂಕ್ಷ್ಮವಾದ ಶಬ್ದಗಳು, ನಿಮಗೆ ಕೇಳಿಸಲ್ಲ. ಸಾಮಾನ್ಯವಾಗಿ ಮಿಮಿಕ್ರಿ ಅಂದ ತಕ್ಷಣ ಎಲ್ಲರ ಕಣ್ಣ ಮುಂದೆ ಕಾಣಿಸೋದು ಸಿನಿಮಾದ ನಟ ನಟಿಯರು. ಯಾವುದೇ ಕಾರಣಕ್ಕೂ ನಾನು ಸಿನಿಮಾದ ನಟ ನಟಿಯರನ್ನು ಇಲ್ಲಿಯವರೆಗೂ ಅನುಕರಣೆ ಮಾಡೋದಕ್ಕೆ ಹೋಗಲಿಲ್ಲ. ಪ್ರಕೃತಿಯಲ್ಲಿ ಕಾಣಸಿಗುವಂಥ ಪ್ರಾಣಿಗಳು, ಪಕ್ಷಿಗಳು, ವಾಹನಗಳು ಇವನ್ನೆಲ್ಲ ಸೇರಿಸ್ಕೊತಾ ಹಾಡುಗಳನ್ನು ಹಾಡ್ತಾ, ಒಂದು ಅಜ್ಜಿ ಕಥೆಯನ್ನು ಹೇಳ್ತಾ, ಅಥವಾ ಯಾವುದಾದರೂ ಒಂದು ಕಥೆಗಳನ್ನು ಹೇಳ್ತಾ, ಆ ಸಂದರ್ಭಕ್ಕನುಗುಣವಾದ ಕಥೆಗಳನ್ನು ಹೇಳ್ತಾ ಮಿಮಿಕ್ರಿಯನ್ನು ಮಾಡ್ತಾ ಹೋಗೋಳು ನಾನು. ಆದ್ದರಿಂದ ಇಲ್ಲೂ ಸಮೇತ ಅದನ್ನೇ ಮಾಡ್ತೀನಿ. ಯಾಕೆಂದರೆ ನಾವು ಒಂದು ಒಂದು ಕಾಲು ಗಂಟೆ ನಮ್ಮ ಕಾರ್ಯಕ್ರಮಗಳನ್ನ ನಾನು ಮಾಡ್ತಾ ಹೋಗೋಳು. ನಂತರದ ನಾಟಕ ಇರೋದ್ರಿಂದ ಒಂದು ಹದಿನೈದು ನಿಮಿಷ ನಿಮ್ಮ ಮುಂದೆ ನಾನು ನಿಂತ್ಕೋತೀನಿ. ಯಾವ್ದು ಬೇಕಾ ಇಂಪಾರ್ಟೆಂಟ್ ಅವನ್ನು ಮಾತ್ರ ಮಾಡ್ಕೋತಾ ನಿಮ್ಮ ಮುಂದೆ ಆ ಪ್ರದರ್ಶನವನ್ನು ತೋರ್ಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಂದಗಳ ಇಲ್ಲೆಲ್ಲ ಇದ್ದೀರಾ ನೋಡಲಿ, ಎದುರು ಕೂತಿದ್ದಾನಲ್ಲ ಕಂದ, ಹಾಗೇನೆ ಪೋಖ್ರಿ ಕಂದ ಮಾತಾಡ್ತಾ ಕೂತ್ಕೋತಾನೆ, ಗಲಾಟೆ ಮಾಡ್ತಾನೆ ಈ ಥರ. ಕೊನೆಗೂ ಆ ಮಕ್ಕಳೇ ನಮಗೆ ದೇವರು. ತುಂಬ ಬುದ್ಧಿವಂತ ಜಾಣ ಹುಡುಗ, ಜಾಣ ಹುಡುಗಿ ಎಲ್ಲರೂ ಆಗಿರ್ತೀರ. ಅದರಲ್ಲಿ ಆ ಹುಡುಗ ಒಂದಿನ ಅವ್ನು ಶಾಲೆಗೆ ಹೋದ. ಶಾಲೆಗೆ ಹೋದವನಿಗೆ ಅವನಿಗೆ ಏನಾಯ್ತು, ಅವನ ಟೀಚರ್ ಅವನಿಗೆ ಅದ್ಭುತವಾಗಿ ಪಾಠ ಮಾಡಿದ್ರು. ಪಾಠ ಮಾಡ್ತಾ ಇರ್ಬೇಕಾದ್ರೆ, ಇಲ್ಲ ನಾನು ಇನ್ನೂ ಚೆನ್ನಾಗಿ ಓದಬೇಕು, ಇನ್ನೂ ಚೆನ್ನಾಗಿ ಓದ್ಬಿಟ್ಟು ಒಳ್ಳೆ ಹೆಸರು ಮಾಡಬೇಕು ಅಂತ ಇರುತ್ತಲ್ಲ ನಮಗೆ ಒಂದೊಂದು ಆಸೆಗಳು ಮಕ್ಕಳಿಗೆ, ಪೇರೆಂಟ್ಸ್ಗಳಿಗಿರುತ್ತೆ. ಪೇರೆಂಟ್ಸ್ ಮಕ್ಕಳಿಗೆ ನಾವು ಹೇಳ್ತಾ ಇರ್ತೀವಿ, ನೀ ಹಂಗೆ ಮಾಡಿ ಹಿಂಗೆ ಮಾಡೋದು ನಾವು ಅವ್ರಿಗೆ ಹೇಳಕ್ಕೆ ಹೋಗ್ತೀವಿ. ಆ ಕಂದನಿಗೆ ಹೇಗೆ ಬಂತು? ಆ ದಿವಸ ಅವನ ಶಾಲೆಯಲ್ಲಿ ಅವನ ಟೀಚರ್ ಅವನಿಗೆ ಮಾಡಿದಂಥ ಪಾಠ ಹಿರಣ್ಯಕಶಿಪುವಿನ ಪಾಠ. ಗೊತ್ತಿದೆ, ಎಲ್ಲ ಮಕ್ಳಿಗೂ ಗೊತ್ತಿದೆ. ಯಾರನ್ನು ಹೇಳದಿದ್ರು ಪುನೀತ್ ರಾಜ್ಕುಮಾರ್ ಹೆಸರು ಹೇಳಿದ್ರು ಗೊತ್ತಿದೆ, ಗೊತ್ತಿದಲ್ವಾ? ಹಿರಣ್ಯಕಶಿಪುವಿನ ಕತೆ ಗೊತ್ತಿದಲ್ವಾ? Very good. ಆ ಥರದ ಕಥೆಯನ್ನು ಹೇಳಿದರು. ಇಲ್ಲ, ನಾನು ಸಮೇತ ಆ ಥರದ ನೋಡಬೇಕು, ಏನಾರು ಕೇಳಬೇಕು, ಅದನ್ನು ಪರೀಕ್ಷೆ ಮಾಡಬೇಕು ಅಂತ ಅಂದ್ಕೊಂಡು ಅವನೇನು ಮಾಡ್ದ, ಮನೆ ಮಂದಿಗಳ ಹತ್ರ ಎಲ್ಲ ಕತೆಗಳನ್ನು ಹೇಳ್ದ. ಆಯ್ತಪ್ಪ, ಈಗ ನೀನು ಹೋಮ್ವರ್ಕ್ ಮಾಡಿದ್ಯಾ, ಊಟ ಮಾಡು, ಮಲಗು, ನಾಳೆ ನೀನು ಅದ್ರ ಬಗ್ಗೆ ಮಾತಾಡುವೆ ಅಂತೆ ಅಂತ ತಿಳ್ಕೊಂಡು ಅವನಿಗೆ ಹೇಳಿದ್ರು. ಅವನೇನು ಮಾಡ್ದ, ಇವನ್ನೆಲ್ಲ ಎಲ್ಲ ಕೆಲಸ ಮಾಡ್ದ, ಹೋಮ್ವರ್ಕ್ ಎಲ್ಲ ಮಾಡ್ದ, ಊಟ ಎಲ್ಲ ಮಾಡ್ದ, ಮಲ್ಕೊಂಡ.
ಆರಾಮಾಗಿ ಮಲಗದ. ಸಾಮಾನ್ಯವಾಗಿ ನಾವು ಮಲ್ಕೊಂಡಾಗ ಏನಾಗುತ್ತೆ, ಇಡೀ ದಿವಸ ನಮ್ಮ ಕನಸಲ್ಲಿ ಏನು ಬಂದಿರುತ್ತೋ, ಬೆಳಗ್ಗಿಂದ ಸಂಜೆ ತನಕ ನಾವು ಏನು ಯೋಚನೆ ಮಾಡಿರ್ತೀವೋ ಅದೇ ನಮ್ಮ ಕನಸಲ್ಲಿ ಬಂದಿರುತ್ತೆ. ಹಾಗೆ ಅವನು ಮಲ್ಕಂಡ. ಮಲಗಿದವನಿಗೆ ಯೋಚನೆ ಏನೋ, ನಾನು ಇನ್ನೂ ಚೆನ್ನಾಗಿ ಓದಬೇಕು, ನಾನು ಇನ್ನೂ ಚೆನ್ನಾಗಿ ಎಲ್ರಿಗೂ ತೋರಿಸ್ಕೋಬೇಕು, ನಾನು ಚೆನ್ನಾಗಿ ನಾಟಕನ ಮಾಡಬೇಕು, ನಾನು ಹಾಡುಗಳನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತಾ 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 ಅವನು ಮಲಗಿದವನಿಗೆ ನಿದ್ರೆ ಬಂದ್ಬಿಡ್ತು. ನಿದ್ದೆ ಬಂದಲ್ಲಿ ಅಲ್ಲಿ ನಡೆಯುತ್ತಿರುವಂಥ ಪ್ರತಿಯೊಂದು ಘಟನೆಯೂ ಸಮೇತ ಕನಸಲ್ಲೇ ನಡೀತಾ ಇರುತ್ತೆ. ಇದು ಕನಸಲ್ಲೇ ನಡೀತಿರುವಂತಹ ಒಂದು ಘಟನೆ, ಒಂದು ಅಜ್ಜಿ ಕತೆ. ಅವನು ಮಲಗಿದಾನೆ. ಸಾಮಾನ್ಯವಾಗಿ ಎಲ್ಲರೂ ಮಲಗಿದಾಗ ಕನಸು ಬೀಳುತ್ತೆ, ಅವರಿಗೆ ಬೇಕಾದಂಥ ಕನಸುಗಳನ್ನು ಅವ್ರು ಕಾಣ್ತಿರ್ತಾರೆ. ಒಳ್ಳೇದಿರುತ್ತೆ, ಕೆಟ್ಟದಿರುತ್ತೆ, ಭಯದಿರುತ್ತೆ, ದುಃಖದಿರುತ್ತೆ, ಎಲ್ಲವೂ ಇರುತ್ತೆ. ಇವನ ಉದ್ದೇಶ ಏನೋ, ನಾನು ಹೋಗಬೇಕು, ನಾನು ಚೆನ್ನಾಗಿ ಕಲಿಬೇಕು ಅನ್ನೋ ಉದ್ದೇಶ ಒಂದು. ಸರಿ, ಅವನು ಮಲ್ಕಂಡ, ಮಲಗಿದಾನೆ. ಬೆಳಗಿನ ಜಾವ. ಇಲ್ಲಿ ನಾನು ಹೇಳುವಂಥ ಪ್ರತಿಯೊಂದು ಘಟನೆಯೂ ಸಮೇತ ಈ ಕಥೆಯೂ ಸಮೇತ ಕನಸಲ್ಲೇ ನಡೆಯುತ್ತೆ. ಇದು ಒಂದು ಅಜ್ಜಿ ಕತೆ, ಪುಟಾಣಿ ಅಜ್ಜಿ ಕತೆ. ಸರಿ, ಅವನು ಮಲಗಿದಾನೆ. ಮಲಗಿದ ತಕ್ಷಣ ಬೆಳಿಗ್ಗೆ ನೀವೆಲ್ಲರೂ ಚಿನ್ನರ ಮೇಳಕ್ಕೆ ಬರ್ತಿರಲ್ವಾ? ಚಿನ್ನರ ಮೇಳಕ್ಕೆ ಬರ್ಬೇಕಾದ್ರೆ ಬೆಳಿಗ್ಗೆ ಬೇಗ ಏಳಿಸ್ತಾರೆ ಈಗ ಪೇರೆಂಟ್ಸು, ಯಾಕಂದರೆ ಹತ್ತು ಗಂಟೆಗೆ ನೀವು ಇಲ್ಲಿ ಇರಬೇಕು ಅಂತೇಳಿ. ಸ್ಕೂಲಿಗೆ ಹೋಗ್ಬೇಕಾದ್ರೆ ಹಂಗೆ ಹೋಗ್ತೀರಾ. ಫ್ರೀಯಾಗಿದ್ದಾಗ ಎಷ್ಟು ಜನರು ಬೆಳಿಗ್ಗೆ ಎದ್ದಾಗ ಸುತ್ತಮುತ್ತಲಿನ ವಾತಾವರಣದಲ್ಲಿ ಏನು ಕೇಳಿಸ್ಕೊತೀರಾ ಅನ್ನೋದನ್ನು ಗಮನಿಸಿದಿರ ಅಲ್ಲ ಗೊತ್ತಿಲ್ಲ. ಆ ಹುಡುಗ ಗಮನಿಸಿರ್ತಾನೆ. ಮಲಗಿದವನು ಅಲ್ಲೇ ಅವನು ಬೆಳಗಿನ ಜಾವ ಎದ್ದಿರ್ತಾನೆ. ಎಲ್ಲವೂ ಕನಸಲ್ಲೇ ನಡೆಯುತ್ತೆ. ಅವನು ಮಲ್ಕೊಂಡಿದ್ದಾನೆ, ಅದೆಲ್ಲರ ಗಮನದಲ್ಲಿರಲಿ, ಯಾಕಂದರೆ ಕೊನೆಗೆ ಕತೆ ಮುಗೀತು ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ. ಮಲಗಿದಾನೆ, ಬೆಳಗಿನ ಜಾವ, ಗಾಢವಾದಂಥ ನಿದ್ರೆ, ಕನಸಲ್ಲೇ ಆತ ಎದ್ದಿದ್ದಾನೆ. ಯಾಕಂದ್ರೆ ಅವನು ಹೋಗಬೇಕು, ಕೇಳಬೇಕು, ನಾನು ಹಂಗೆ ಹೋದರೆ ನನಗೇನಾರು, ನಾನು ಹೋದರೆ ಒಂದು ಕತೆ ಇದೆ ನೋಡಿ, ನಾನು ಕಾಡಿಗೆ ಹೋಗಿ ತಪಸ್ಸು ಮಾಡಿದರೆ ನನಗೆಲ್ಲ ಸಿಗುತ್ತೆ, ನಂಗೆ ಅಜ್ಜಿ ಕತೆ ಇತ್ತು ನೋಡಿ, ಆ ಥರದಲ್ಲಿ ಅಂದ್ಕೊಂಡಿದ್ದಾನೆ ಅವನು. ಹಂಗೆ ಸಿಕ್ಕರೆ ನನಗೆಲ್ಲವೂ ಬರುತ್ತೆ, ಧ್ಯಾನ ಎಲ್ಲ ಜ್ಞಾನಗಳು ಬರುತ್ತೆ ಅಂತ. ಮಲಗಿದ್ದಾನೆ, ಎದ್ದ, ಬೆಳಗಿನ ಜಾವ. ಬೆಳಗಿನ ಜಾವ ಸುತ್ತಮುತ್ತಲ ವಾತಾವರಣದಲ್ಲಿ ಏನೆಲ್ಲ ಕೂಗುತ್ತೋ ಅದು ಅವನ ಕಿವಿಗೆ ಕೇಳಿಸುತ್ತೆ. ಇವನ್ನೆಲ್ಲ ಕೇಳಿಸ್ಕೊಂಡ. ಕೇಳಿಸ್ಕೊಂಡು ಬೇಗ ಬೇಗ ಎದ್ದು ಆತ ಹಲ್ಲುಜ್ಜುತ್ತ ಅಲ್ಲಿ ಮುಂದೆಗೆ ಮನೆ ಮುಂದಕ್ಕೆ ಬಂದ. ಅಲ್ಲೊಂದು ಸರ್ಕಾರದ ಒಂದು ನಲ್ಲಿ ನೀರಿತ್ತು, ಎಲ್ರಿಗೂ ಗೊತ್ತಿದೆ. ನಾಲ್ಕು ದಿವಸ ನೀರು ಬಂದರೆ ಮತ್ತು ನಾಲ್ಕು ದಿವಸ ನೀರು ಬರಲ್ಲ. ತಿರುಗಿಸಿದ್ರೆ ತಿರುಗಿಸಿದ್ರೆ ಗಾಳಿ ಮಾತ್ರ ಬರುತ್ತೆ. ಅದನ್ನು ತಿರುಗಿಸೋದಕ್ಕೆ ಪ್ರಯತ್ನ ಪಟ್ಟ, ಗಾಳಿ ಮಾತ್ರ ತುಂಬಿರುತ್ತೆ.
ಎಷ್ಟು ತಿರುಗಿಸಿದ್ರು ನೀರು ಬರ್ತಾ ಇಲ್ಲ. ಬೇಗ ಬೇಗ ಬ್ರಷ್ ಮಾಡ್ದ. ಬ್ರಷ್ ಮಾಡಿಕೊಂಡು ಮತ್ತೆ ಮನೆ ಕಡೆಗೆ ಹೊರಡಬೇಕು ಅಂತಂದಾಗ ದೂರದಲ್ಲಿ ಒಂದಲ್ಲೊಂದು ಬೆಳಿಗ್ಗೆ ಎದ್ದ ತಕ್ಷಣ ಏನಾಗುತ್ತೆ, ಚರ್ಚ್ದು ಬೆಲ್ ಕೇಳಿಸುತ್ತೆ. ಇದೆಲ್ಲ ನಾವು ಕೇಳಿಸ್ಕೊಂಡಿರೋದು ಬೆಲ್ ಕಳೆದ ಅಂದರೆ ಆವಾಗಿದ್ದಂಥ ಅಲಾರಾಮ್ ಚರ್ಚಿನ ಬೆಲ್ಲು, ಅಲ್ಲಾಹ ಕೂಗುವಂಥ ಸದ್ದು, ದೇವಸ್ಥಾನದಲ್ಲಿ ಕೂಗುವಂಥ ಸುಪ್ರಭಾತ, ಇವು ಮೂರು ಕೇಳಿಸ್ತಾ ಇದ್ವು. ಓ, ಗಂಟೆ ಐದು ಆಯಿತು ಅನ್ನೋದು ಪಕ್ಕ ಆಗ್ತಿತ್ತು. ನಾವು ಯಾವ ಗಂಟೆಗಳನ್ನು ನೋಡ್ತಿರ್ಲಿಲ್ಲ, ಅದೇ ಕಿವಿಗೆ ಬೀಳ್ತಿತ್ತು. ಹಂಗೆ ಆ ಸದ್ದು ಕೇಳಿಸ್ತು. ದೂರದಲ್ಲಿ ಸುಪ್ರಭಾತ ಹಾಕಿದ್ರು. ವೋಲ್ಟೇಜಿನ ಅಭಾವ, ಕರೆಂಟ್ ಇರುತ್ತೆ, ಕರೆಂಟ್ ಇಲ್ಲ, ಸಿಂಗಲ್ ಪೀಸ್ ಈ ಥರ ಎಲ್ಲ ಇರುತ್ತಲ್ವ. ಆ ಸಂದರ್ಭದಲ್ಲಿ ವೋಲ್ಟೇಜ್ ದೂರದಲ್ಲಿ ದೇವಸ್ಥಾನದಲ್ಲಿ ಸುಪ್ರಭಾತ ಹಾಕಿದ್ರು. ಸುಪ್ರಭಾತದ ಸದ್ದು ಅವನ ಕಿವಿ ಕೇಳಿಸ್ತಾ ಇರುತ್ತೆ. ಓಂ ಕೌಸಲ್ಯ ಸುಪ್ರಜಾ ರಾಮ ವೋಲ್ಟೇಜಿನ ಅಭಾವ ಆಗಿತ್ತು. ಕೇಳಿಸ್ಕೊಂಡ, ಮತ್ತೆ ಮುಗಿಸು ಸೀದಾ ಮನೆಗೆ ಹೋದ. ಮನೆಗೆ ಹೋಗಿ ಮನೇಲಿದ್ದಂಥ ಹಿರಿಯರ ಹತ್ರ ಎಲ್ಲ ಹೇಳ್ತಾರೆ, ಇಲ್ಲ ನಾನು ಹೋಗ್ಬೇಕು ನೋಡಬೇಕು ಅಂತ ಅಂದ್ಕೊಂಡು ಅವನು ಹೊರಡೋದಕ್ಕೆ ತಯಾರಾದ. ಆಗ ಗಂಟೆ ಏಳಾಗ್ತಾ ಬಂತು. ಸಾಮಾನ್ಯವಾಗಿ ಬೆಳಿಗ್ಗೆ ಎದ್ದ ತಕ್ಷಣ ದೂರದ ಫ್ಯಾಕ್ಟ್ರಿಯಿಂದ ಅಥವಾ ಎಲ್ಲ ಅದು ಏಳು ಗಂಟೆ ಅನ್ನೋದನ್ನು ಸೂಚಿಸೋದಕ್ಕೆ ಸೈರನ್ ಸದ್ದು ಕೇಳಿಸುತ್ತೆ. ಸೈರನ್ ಸದ್ದು ಅವನ ಕಿವಿ ಕೇಳಿಸುತ್ತೆ. ಸೈರನ್ ಸದ್ದು ಸದ್ದು ಮಾಡ್ತು, ಕೇಳಿಸ್ತು. ಮತ್ತೆ ಮುಂದಕ್ಕೋದ. ಅವ್ರ ಮನೇಲಿ ಪುಟ್ಟದೊಂದು ಮಗು ಇದೆ ಮತ್ತು ಅಜ್ಜಿ ಇದ್ರು. ಈತ ಎಲ್ಲಿಗೋ ಹೊರಟಿದ್ದನ್ನು ಗಮನಿಸಿ ಅಜ್ಜಿ ಕೇಳ್ತಾರೆ, ಅಯ್ಯ ಎಲ್ಲಿಗೆ ಒಂಟೆ ಮಗ, ಏನಾಗಲ್ಲ ನೋಡು, ಒಂದು ಕಲೆಯಲ್ಲಿ ಕಾಲು ಒಂದು ಕಡೆಯಲ್ಲಿ ತಲೆನೋವು, ನಂಗೆ ಸೊಪ್ಪು ಔಷಧಿ ತಗೋಬುತ್ಯಾ? ಅಜ್ಜಿಗೆ ಆಯ್ತು ಅಂತ ಹೇಳ್ಕೊಂಡು ಹೊರಡ್ತಾನೆ. ಆಗ ಅಲ್ಲೇ ಇದ್ದಂಥ ಪುಟ್ಟ ಇನ್ನೊಂದು ಮಗು, ಮಾಮ ಮಾಮ ಇಸ್ಕೂಲ್ನಾಗೆ ಟೀಚರ್ ಪಾಠ್ಯ ಪುಸ್ತಕ ತರ ಕೇಳಿದ್ದಾರೆ, ನಂಗೆ ತಂದ್ಕೋತ್ಯಾ? ಸರಿ ಅಂತೇಳಿ ಅವನಿಗೂ ಸಮಾಧಾನ ಮಾಡಿಕೊಂಡು ಹೊರಟ. ಎದುರುಗಡೆಗೆ ವಿಸ್ತಾರವಾದಂಥ ಗದ್ದೆ, ಆ ಗದ್ದೆನ ದಾಟ್ಕೊಂಡು ಆತ ಮುಂದಕ್ಕೆ ಹೋಗ್ಬೇಕು, ರಸ್ತೆ ಎಲ್ಲ ದಾಟ್ಕೊಂಡು ಹೋಗ್ಬೇಕು. ಗದ್ದೆಲಿ ಹೋಗ್ತಿರ್ಬೇಕಾ ಆ ಪುಟ್ಟ ಪುಟ್ಟ ಕಪ್ಪೆಗಳು, ಪುಟ್ಟ ಪುಟ್ಟ ಮೀನುಗಳು, ಆ ಕಾಲುದಾರಿ ಸುತ್ತಲೂ ಹಾರುತ್ತಿರುವಂಥ ಪಕ್ಷಿಗಳು, ಅಲ್ಲಿ ಹಾರುತ್ತಿರೋ ಚಿಟ್ಟೆಗಳು, ಅಲ್ಲಿ ಕಾಣುವಂಥ ನಿಸರ್ಗ ಸಂಪತ್ತು, ಇವೆಲ್ಲ ಅವನ ಕಣ್ಣಿಗೆ ಕಾಣಿಸ್ತಾ ಇರ್ತದೆ. ಹಾಗೆ ಮ ಹೋಗ್ತಾ ಇರ್ತಾರೆ. ಕಪ್ಪೆಗಳು ಕೂಗೋದು ಕೇಳಿಸುತ್ತೆ, ಒಂದು ಕಡೆಯಿಂದ ಪಂಪನ ಸದ್ದು ಮಾಡಿಬಿಟ್ಟು ನೀರು ಹಾಯಿಸೋದು ಕೇಳಿಸ್ತಿರುತ್ತೆ, ಒಂದು ಕಡೆಯಿಂದ ಪಕ್ಷಿಗಳೆಲ್ಲ ಜೋರಾಗಿ ಗುಂಪಲ್ಲಿ ಕಾಳುಗಳನ್ನು ತಿಂದು ಹಾರಾಡೋದ ಸದ್ದು ಅವನ ಕಿವಿ ಕೇಳಿಸುತ್ತೆ. ಅದನ್ನು ಕೇಳಿಸ್ಕೊಂಡ ಮತ್ತೆ ಮುಂದಕ್ಕೆ ಹೋದ. ಗದ್ದೆ ಎಲ್ಲ ದಾಟ್ಬಿಟ್ಟು ರಸ್ತೆಗೆ ಎಂಟ್ರಿ ಆದ. ರಸ್ತೆಗೆ ಎಂಟ್ರಿ ಆಗ್ಬೇಕಾದ್ರೆ ಬಹಳಷ್ಟು ವಾಹನಗಳು ಆ ಕಡೆಗಡೆ ಹೋಗ್ತಾಯಿದ್ವು. ಫಿಯೇಟ್ ಕಾರ್ ಹೋಗ್ತಿದ್ವು, ಬುಲೆಟ್ ಹೋಗ್ತಿದ್ವು, ಎಲ್ಲ ವಸ್ತುಗಳು ಹೋಗ್ ವಾಹನಗಳು ಹೋಗ್ತಾಯಿದ್ವು.
ಆ ಕಡೆಯಿಂದ ಈ ಲಾಟ್ರಿ ಟಿಕೆಟ್ ಮಾರೋರು ಬ ಮಾರ್ತಾಯಿದ್ರು. ಇವಾಗ ನಮ್ಮ ಕರ್ನಾಟಕದಲ್ಲಿ ಲಾಟ್ರಿ ಟಿಕೆಟ್ ಬ್ಯಾನ್ ಆಗಿದೆ. ಆ ಲಾಟ್ರಿ ಟಿಕೆಟ್ ಮಾರೋರು ಇನ್ನೊಬ್ಬರನ್ನ ಇಂಪ್ರೆಸ್ ಮಾಡ್ತಾರೆ. ಅಲ್ಲಿ ಒಬ್ಬರು ಬುಡಬಡಿಕೆಯರು ಇದ್ರು. ಸರಿ, ಆ ಲಾಟ್ರಿ ಟಿಕೆಟ್ನವರು ಬುಡಬಡಿಕೆ ಇದನ್ನು ಕನೆಕ್ಟ್ ಮಾಡಿದರೆ ನನಗೂ ದುಡ್ಡು ಸಿಗುತ್ತೆ, ನನಗೂ ದುಡ್ಡು ಸಿಗುತ್ತೆ ಅಂತ ಅಂದ್ಕೊಂಡು ಬುಡಬುಡಿಕೆಯನ್ನು ಲಕ್ಷಣ ಹೇಳೋಕ್ಕೆ ಶುರು ಮಾಡ್ತಾರೆ. ನಾವು ಅದನ್ನು ನರಸಣ್ಣ ಅಂತೀವಿ. ಶಿವನ ಕೈಲಿರುವಂಥ ಡಮರುಗಿರುತ್ತೆ, ಆ ಡಮರುಗನ್ನ ನುಡಿಸ್ತಾ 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 ಅವರು ಭವಿಷ್ಯವನ್ನು ಹೇಳುವರು. ಎಲ್ಲ ಸುಳ್ಳು, ಆದರೂ ಹೊಟ್ಟೆಪಾಡು ನಾವು ಒಪ್ಕೊಳ್ಬೇಕಾಗತ್ತೆ, ಹೋಗ್ತೀವಿ, ನಾವೇ ಮನುಷ್ಯರೇ, ನಾವು ಅದನ್ನು ಒಪ್ಕೋತೀವಿ. ಸರಿ, ಬುಡಬುಡಿಕೆಯವನು ಆ ರೋಟ್ರಿ ಲಾಟ್ರಿ ಟಿಕೆಟ್ನವರಿಗೆ ಕನೆಕ್ಟ್ ಮಾಡಿಕೊಂಡು ಹೇಳ್ತಾನೆ. ಶಿವನ ಕೈಲಿರುವಂಥ ಡಮರುಗ ನುಡಿಸ್ತಾನೆ. ಜೀವಾಗ್ತಾ ಐತಿ, ಜೀವಾಗ್ತಾ ಐತಿ ಕಣ್ಣಮಪ್ಪಾಚ, ಜಯಸುಖ ಸಂತೋಷಗಳು ವೀರಭದ್ರ ಕಟಾಕ್ಷಗಳು ಜೀವಾಗ್ತಾ ಐತಿ, ಜೀವಾಗ್ತಾ ಐತಿ ಕಂಡಮಪ್ಪಾಚ. ನಿಮ್ಮ ಕೈಲಾಶನಕ್ಕೆ ತುಂಬಾ ಚೆನ್ನಾಗಿ ಸರ್, ಖಂಡಿತವಾಗಿ ನಿಮಗೆ ಜಯಲಕ್ಷ್ಮಿ ಒಲಿತಾಳೆ ಸರ್, ಖಂಡಿತವಾಗಿ ನೀವು ಟಿಕೆಟ್ ತೆಗೆದುಕೊಳ್ಳು ಸರ್, ಜಯವಾಗ್ತಾ ಇದೆ, ಜಯವಾಗ್ತಾ ಇದೆ ಕಂಡಮಪ್ಪಾಚ. ಸರಿ, ಅವನಿಗೆ ಹೇಳಿ ಒಂದಷ್ಟು ದುಡ್ಡು ಕೊಟ್ಟ. ಅಷ್ಟೊತ್ತಿಗೆ ಲಾಟ್ರಿ ಟಿಕೆಟ್ನವ್ರು ಇಂಪ್ರೆಸ್ ಮಾಡ್ಬೇಕಲ್ಲ ಅವರು.
ಕರ್ನಾಟಕ ರಾಜ್ಯ ಥಿಯೇಟರ್ ದೀಪಾವಳಿ ಬಂಪರ್ ಬಹುಮಾನಗಳು. ಕರ್ನಾಟಕ ರಾಜ್ಯ ಥಿಯೇಟರ್ ದೀಪಾವಳಿ ಬಂಪರ್ ಬಹುಮಾನಗಳು. ಚಿನ್ನದ ಬಟ್ಟಲಲ್ಲಿ ಊಟ ಮಾಡುವ, ಹಾಲಿನಲ್ಲಿ ಕೈ ತೊಳೆಯುವ ನಿಮ್ಮ ಸೌಭಾಗ್ಯ ನೋಡಿ. ಕರ್ನಾಟಕ ರಾಜ್ಯ ಸ್ಟೇಟ್ ಆಟೋ ದೀಪಾವಳಿ ಬಂಪರ್ ಬಹುಮಾನಗಳು.
ಸರಿ, ಅವನ್ನೆಲ್ಲ ಮಾಡಿ ಅವರಿಗೂ ಸಮಾಧಾನ ಮಾಡಿ ಇವರಿಗೂ ಸಮಾಧಾನ ಮಾಡಿ ಆತ ಹೊರಟ. ನಡೀತಾನೆ ನಡೀತಾನೆ ನಡೀತಾನೆ, ಭಾಳ ವೇಗ ಹೋಗ್ತಾನೆ. ಸಂಜೆ ಆಗ್ತಾ ಬಂತು. ಮತ್ತೆ ಪಕ್ಷಿಗಳೆಲ್ಲ ಅಂದರೆ ತಲೆಯಲ್ಲಿದೆಯಲ್ಲ, ನಾನೆಲ್ಲೋ ಕಾಡಲ್ಲಿ ಹೋಗಿ ಕೂತ್ಬಿಟ್ರೆ ನನಗೆಲ್ಲ ಜ್ಞಾನೋದಯ ಆಗುತ್ತೆ ಅಂತ ಹೋದ ಕಾಡಿಗೆ ಎಂಟ್ರಾದ. ಸಂಜೆ ಆಗ್ತಾ ಬಂತು. ಮತ್ತೆ ಪಕ್ಷಿಗಳೆಲ್ಲ ಮ ಮನೆ ಸೇರುವಂಥ ಹೊತ್ತು ಅವರೆಲ್ಲ ಕೂಗ್ತಾ ಇದ್ದಾವೆ. ನಡೀತಾ ನಡೀತಾ ಹೋಗ್ತಾ ಇದ್ದಾನೆ. ಅವನು ನಡೆಯಂಥ ಸದ್ದು ತರಗಲೆ ಮೇಲೆ ಅವನ ಸದ್ದು ಅವನಿಗೆ ಕೇಳಿಸ್ತಾ ಇದೆ. ಹೀಗೆ ನಡೀತಾ ನಡೀತಾ ಮುಂದಕ್ಕೆ ಹೋದ. ಮುಂದಕ್ಕೆ ಹೋಗ್ತಾರೆ, ಇದ್ದಕ್ಕಿದ್ದಂಗೆ ಗಾಳಿ ಬರುತ್ತೆ. ಆತನಿಗೆ ಭಯ ಆಗುತ್ತೆ. ಭಯ ಆದರೂ ತೋರಿಸ್ಕೋಬಾರ್ದು, ಯಾಕಂದ್ರೆ ಧೈರ್ಯವಂತ ಹುಡುಗ, ಯಾರೂ ಇಲ್ಲದಿದ್ದಾಗ ಭಯ ಆಗುತ್ತೆ. ಇದ್ದಕ್ಕಿದ್ದಂಗೆ ಈ ಕ್ರಿಕೆಟ್ ಅಂತ ಸಣ್ಣ ಜೀರುಂಡೆ ಇಷ್ಟೇ ಪುಟ್ಟದಿರುತ್ತಾರೆ ಸದ್ದು. ಈಗಲೂ ನಾವು ಒಬ್ಬರೇ ಹೋಗ್ತಾ ಇದ್ದು ಸುತ್ತಮುತ್ತ ಕೂಗಿದ್ರೆ ಒಂಥರ ಏನೋ ಹಂಗೆ ಗಾಬರಿ ಆಗೋಕೆ ಶುರು ಆಗ್ತವೆ. ಹಾಗೆ ಆ ಜೀರುಂಡೆ ಕೂಗೋ ಶಬ್ದ ಅವನ ಕಿವಿ ಕೇಳಿಸುತ್ತೆ. ಭಯ ಆಯಿತು. ಮತ್ತೆ ಹಿಂಗೆ ಕೂತ್ಕೊಂಡ. ಸರಿ, ನಾನು ಹೆದರಬಾರ್ದು ಅಂತ ತಿಳ್ಕೊಂಡು, ಸಾಮಾನ್ಯವಾಗಿ ನಾವೆಲ್ಲ ಭಯ ಆದರೆ ಒಂದೊಂದು ಏನಾದರೂ ಒಂದನ್ನು ಕಂಡ್ಕೋತೀವಿ, ಹಾಡು ಹೇಳೋದ, ಬರೋದ, ನಗೋದ, ನೆಗೆದ, ಡ್ಯಾನ್ಸ್ ಮಾಡೋದ, ಏನಾರು ಮಾಡ್ತಾ ಇರ್ತೀವಿ. ಆತ ಒಂದು ಹಾಡು ಹಂಗೆ ಹೇಳ್ಕೊಂಡು ಒಂದು ಕಡೆಯಲ್ಲಿ ಕೂತ್ಕೊಂಡ್ಬಿಟ್ಟ. ಕಣ್ಮುಚ್ಚಿದ, ಧ್ಯಾನ ಮಾಡ್ದ. ಅವನಿಗೆ ಬೇಕಾದಂಗೆ ಅವನ ಮನೇಲಿ ಅವನಿಗೆ ಹೇಳಿಕೊಟ್ಟಿರ್ತಾರೆ ಸಂಪ್ರದಾಯ, ಅದೇ ಥರ ಶುರು ಮಾಡ್ಕೊ, ಅವನಿಗೆ ಬೇಕಾದ ದೇವರನ್ನ ಹೇಳಕ್ಕೆ ಶುರು ಮಾಡ್ದ. ಒಂದು ದಿನ ಇದ್ದಕ್ಕಿದ್ದಾಗೆ ಅವನ ಈ ಭಕ್ತಿಗೆ ಮೆಚ್ಚಿ ಅವನಿಗೆ ಯೋಚನೆ ಮಾಡ್ದಕ್ಕ ನೋಡಿ ಅಲ್ಲಿಂದೊಂದು ಅಶರೀರವಾಣಿ ಕೇಳಿಸುತ್ತೆ. ಆ ಅಶರೀರವಾಣಿ ಅದು ದೇವರು ಪ್ರತ್ಯಕ್ಷ ಹೆಂಗೆ ನೋಡ್ತಾ ಇರ್ತಾನೆ, ಸದ್ದು ಕೇಳಿಸುತ್ತೆ ಅವನಿಗೆ.
ಆ ಅಶರೀರವಾಣಿ ಹೇಳುತ್ತೆ, ಭಕ್ತ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ನೋಡು ಈ ಕುದುರೆಯನ್ನು ಕೊಡ್ತಾ ಇದ್ದೀನಿ, ಎಲ್ಲವೂ ದೊಡ್ಡವನ್ನು, ಪ್ರಕೃತಿಯೇ ದೊಡ್ಡವನೇನು, ನಿನಗೆ ಒಳ್ಳೆಯದಾಗುತ್ತೆ, ತಥಾಸ್ತುವನ್ನು, ಈ ಕುದುರೆ ನಿಲ್ಲುತ್ತೆ. ಈ ಥರ ಹೇಳ್ಕೊಂಡು ಅಲ್ಲಿ ಆ ಅಶರೀರವಾಣಿ ಮಾಯಾಗಿ ಹೋಗುತ್ತೆ. ಅಶರೀರಣ ಮಾಯ ಆಯಿತು. ಸರಿ, ಅಲ್ಲೊಂದು ದಷ್ಟಪುಷ್ಟವಾದ ಕುದುರೆ ನಿಂತಿದೆ. ಕುದುರೆ ಅವನಿಗೆ ಮುಟ್ಟಕ್ಕೆ ಹೋಗ್ತಾನೆ, ಅದು ಅದಕ್ಕೂ ಹೊಸದು ಇವನಿಗೂ ಹೊಸದು. ಕುದುರೆ ಹತ್ರ ಹೋಗುತ್ತೆ, ಮುಟ್ಟಕ್ಕೋದ ಕುದುರೆ ಕೆನೆಯುತ್ತೆ. ಪ್ರಯತ್ನ ಬಿಡಲ್ಲ, ಹತ್ರಕ್ಕೆ ಹೋದ, ಮತ್ತೆ ಮಾತ್ರ ಮೂಗು ಹಿಡ್ಕೊಂಡ ಹತ್ತಿ ಕೂತ. ಹೇಳ್ಬೇಕಲ್ಲ ಶರೀರವಾಣಿ ಹೇಳಿದ್ದು, ಪ್ರಕೃತಿ ದೊಡ್ಡದು ಅಂದ. ಕುದುರೆ ಈ ಕೂತ್ಕೊಂಡು ರಾಜಾರೋಷವಾಗಿ ಕುದುರೆ ಮೇಲೆ ಕೂತ್ಕೊಂಡು ಹಿಂಗೆ ಹೋಗ್ತಾ ಇದ್ದಾನೆ. ಸಾಮಾನ್ಯ ಈಗ ಏನು ಅವನಿಗೆ, ತಾನು ಮನೆಗೆ ಹೋಗ್ಬೇಕು, ಮನೇಲಿದ್ದವರಿಗೆಲ್ಲ ನಾನು ಹೇಳಬೇಕು ಅಂತ ಅಂದ್ಕೊಂಡು ಮನೆ ಕಡೆಗೆನೆ ಹೊರಟ. ಸಾಮಾನ್ಯವಾಗಿ ಹೊಸ ವ್ಯಕ್ತಿಗಳು ಯಾವುದಾದೊಂದು ಊರಿಗೆ ಬಂದರೆ ಅಥವಾ ಯಾವುದಾದೊಂದು ಪ್ರಾಣಿಗಳು ಬಂದರೆ ಅದನ್ನು ಮೊದಲು ಗುರುತಿಸೋದು ನಾಯಿಗಳು. ಅಷ್ಟು ದೂರದಿಂದ ಬರೋದನ್ನು ಆ ನಾಯಿ ಗಮನಿಸಿ, ಯಾಕೆ ಅಲ್ಲೇ ಇದ್ದಂಥ ಕಂತ್ರಿ ನಾಯಿ, ಬೀದಿ ನಾಯಿ, ಅದು ಕೂಗೋದಕ್ಕೆ ಶುರು ಮಾಡ್ತು. ಅದನ್ನು ನೋಡಿ ಅದಕ್ಕೆ ಗೊತ್ತಾಯ್ತು, ಮೂಗಿದು ಕಿವಿ ಎಲ್ಲ ಕೇಳಿಸ್ಕೊಂಡು ಬೊಗಳೋದಕ್ಕೆ ಶುರು ಮಾಡ್ತು. ಅದು ಕೂಗೋದು ನೋಡಿ ಮನೇಲಿ ಸಾಕದಂಥ ನಾಯಿ ಕೂಗೋದಕ್ಕೆ ಶುರು ಮಾಡ್ತು. ಅದು ಕೂಗೋದು ನೋಡಿ ಮತ್ತೊಂದು ನಾಯಿ ಶುರು ಮಾಡ್ತು. ನಾಯಿಗಳೆಲ್ಲ ಜೊತೆಲಿ ಶುರು ಮಾಡಿದ್ವು. ಯಾರೋ ಎತ್ತಿ ಒಂದು ಕಲ್ಲು ಹೊಡೆದ್ರು, ಅದು ಬಿದ್ದಿರೋದು ಕಂತ್ರಿ ನಾಯಿ ಮೈ ಮೇಲೆ. ಕಂತ್ರಿ ನಾಯಿ ಹಂಗೆ ಹೊರಟಾಯ್ತು. ಹಾಗೆ ಎದುರುಗಡೆ ಕುದುರೆ ಮೇಲೆ ಹೋಗ್ತಾ ಇದ್ರೆ ಒಂದಷ್ಟು ಪ್ರಾಣಿಗಳು ಎದುರುಗೊಳ್ತಾ ಇದ್ದಾವೆ. ಅದರಲ್ಲಿ ಮೇಕೆಗಳು, ಹಸು, ಆ ಎಮ್ಮೆ ಇಂಥವೆಲ್ಲ ಎದುರದು. ಒಂದು ಮರಿ ಬೇಕು ಮತ್ತು ಅಮ್ಮ ಬೆಕ್ಕು ಹೋಗ್ತಾ ಇತ್ತು. ಮರಿ ಬೆಕ್ಕು ಮುಂದಕ್ಕೆ ಹೋಗ್ತಾ ಇತ್ತು, ಅಮ್ಮ ಬೆಕ್ಕು ಹಿಂದೆ ಇತ್ತು. ಮರಿ ಬೆಕ್ಕು ಅದನ್ನು ನೋಡ್ಬಿಟ್ಟು ಇದು ಯಾರಮ್ಮ ಅಂತ ಕೇಳ್ತಾ ಇದೆ. ಮರಿ ಬೆಕ್ಕು ಮಾತಾಡುತ್ತೆ, ಯಾರಮ್ಮ ಇದು, ಯಾರಮ್ಮ ಅಂತ ಕೇಳಿದೆ. ಆಗ ಅಮ್ಮ ಬೆಕ್ಕು ಅಮ್ಮ ಬೆಕ್ಕು ಹೇಳುತ್ತೆ, ನೋಡು ಯಾರೇ ಇರಲಿ, ಹೊಸಬ್ರೇ ಇರಲಿ, ಹಳೆಬರೇ ಇರಲಿ, ಯಾರ ಸುದ್ದಿಯೂ ನಮಗೆ ಬೇಡ, ನಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೊಂಡು ನಮ್ಮ ದಾರಿಯಲ್ಲಿ ಸುಮ್ಮನೆ ಹೋಗ್ತಾ ಇರಬೇಕು ಅಂತೇಳಿ ಅಮ್ಮ ಬೆಕ್ಕು ಮರಿ ಬೆಕ್ಕಿಗೆ ಬುದ್ಧಿವಾದ ಹೇಳ್ತು. ಮತ್ತೆ ಮುಂದಕ್ಕೆ ಹೋದ ಒಂದಷ್ಟು ಕುರಿ ಮೇಕೆ ಆಡು ಎಲ್ಲ ಗುಂಪುಗಳು ಬರ್ತವೆ. ಅವು ಒಂದಕ್ಕೊಂದು ಮಾತಾಡ್ತಿರ್ತವೆ, ಇದ್ಯಾರು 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 ಇದ್ರು ಅಂತ ಶುರು ಮಾಡ್ತವೆ ಅವು. ಅವು ಮಾತಾಡ್ತಿದ್ವು. ಅಷ್ಟೊತ್ತಿಗೆಲ್ಲ ಎದುರುಗಡೆಯಿಂದ ಒಂದು ಎಮ್ಮೆ ಇತ್ತು, ಹಿಂಗಿದು ತಲೆ ಎತ್ತಿ ನೋಡುತ್ತೆ. ಅದು ಹಿಂಗೆ ನೋಡಿ ಅಂತ ಕೂಗ್ಬೇಕಾರೆ ಆ ಕುದುರೆ ಅಷ್ಟು ದೂರಕ್ಕದು ಹೊರಟೋಯ್ತು. ಸರಿ, ಕುದುರೆಯಲ್ಲಿ ಹೋದ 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 ಅಲ್ಲಿ ಏನಾರು ಕುಡಿಬೇಕಲ್ಲ, ಇನ್ನೊಂದು ಪರ್ ಯಾವ್ದನ್ನ ಅವ್ರು ಹೇಳಿದ ಪರೀಕ್ಷೆ ಮಾಡ್ಬೇಕಲ್ಲ ಅಂತ ತಥಾಸ್ತು ಅಂತ ಹೇಳ್ದ. ಅಲ್ಲಿ ನಿಂತ್ಬಿಡ್ತು ಕುದುರೆ, ಹಾಗೆ ನಿಂತ್ಬಿಡ್ತಲ್ಲಿ. ಅಲ್ಲೇ ಪಕ್ಕದಲ್ಲೊಂದು ಹೋಟೆಲ್ ಇತ್ತು, ಏನಾದ್ರು ತಗೊಂಡು ಕುಡಿದು ಬಿಡೋಣ, ತಂಪಾದ ಪಾನೀಯ ಕುಡಿಯೋಣ ಅಂತ ತಿಳ್ಕೊಂಡು ಆ ಹೋಟೆಲ್ಗೆ ಹೋಗಿ ಅವ್ರ ಹತ್ರ ಕೇಳ್ಬಿಟ್ಟು ತಂಪಾದ ಪಾನೀಯನ ಓಪನ್ ಮಾಡಿ ಕೊಡಿ, ಗ್ಲಾಸ್ಗೆ ಹಾಕ್ಕೊಡಿ, ನಾನು ಕುಡಿತೀನಿ ಅಂತಂದ. ಪಾನೀಯವನ್ನು ಬಾಟ್ಲಿಂದ ಓಪನ್ ಮಾಡ್ತಾರೆ, ಗ್ಲಾಸಿಗೆ ಸುರಿತಾರೆ. ಗ್ಲಾಸಿಗೆ ಹಾಕ್ಕೊಂಡು ಕುಡಿತಾ ಇರ್ಬೇಕಾರೆ ಎಲ್ಲ ಹಾಡುಗಳು, ಕನ್ನಡ ಹಾಡು ಅವು ಇವು ಎಲ್ಲ ಮುಗಿಸಿದ್ವು. ಅಲ್ಲಿ ಯಾನೋ ಒಂದು ಡಬ್ಬದ ಹಾಡನ್ನು ಹಾಕ್ಬಿಟ್ರು. ಯಾಕಂದರೆ ಸಾಮಾನ್ಯವಾಗಿ ಸರ್ಕಾರಿ ಬಸ್ನವ್ರು ಹೋಗ್ತಾ ಇರ್ಬೇಕು, ಯಾವುದೊಂದು ಹೋಟೆಲ್ಗೆ ಹಾಕ್ತಾರೆ ನೋಡಿ, ಅಲ್ಲಿ ಒಟ್ಟಾರೆ ಅದು ಬೇಕೋ ಬೇಡವಾ ಬರುವಂಥ ಯಾರನ್ನು ಗಮನದಲ್ಲಿಟ್ಟುಕೊಳ್ಳೋದು ಯಾವ್ದಾರ ಹಾಡು ಹಾಕ್ತಾ ಇರ್ತಾರೆ. ಹಂಗಲ್ಲಿ ಹಾಡು ಹಾಕಿದ್ರು ಎಲ್ಲ ನೋಡಿ ಕನ್ನಡ ಹಾಡು ಸಿಕ್ಕಲಿಲ್ಲ, ಯಾವುದೂ ಸಿಕ್ಕಿಲ್ಲ. ಒಂದು ಇಂಗ್ಲೀಷ್ ಮ್ಯೂಸಿಕ್ ಪುಣ್ಯಕ್ಕೆ ಅವನಿಗೆ ಸಿಕ್ಬಿಡ್ತು. ಆ ಇಂಗ್ಲೀಷ್ ಮ್ಯೂಸಿಕ್ನ ಧ್ವನಿ ಅವನ ಕಿವಿಗೆ ಕೇಳಿಸ್ತಾ ಇತ್ತು.
That's a famous music wall. We are start.
ಅದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಮತ್ತೆ ಮುಂದಕ್ಕೆ ಹೋದ. ಹೋದಕ್ಕೆ ಸಾಕಂತೇಳಿ ಅವ್ರಿಗೆ ಒಂದು ಸತಿ ಮತ್ತೆ ಗಮನವಿಟ್ಟು ಕೇಳ್ತಾ ಇದ್ದ. ಆ ಓನರಿಗೆ ಕೇಳ್ದೆ, ಏನು ಇಷ್ಟೊಂದು ಗಲಾಟೆ ಕೇಳಿಸ್ತಿದ್ಯಲ್ಲ ಅಂತ. ಏನಂತ ಹೇಳಿದ್ರೆ, ದೂರದಲ್ಲಿ ಸಾಕ್ಷರತೆ ಒಂದಷ್ಟು ಜನ ಕಲಿತಾ ಇದ್ರು. ನಮ್ಮ ಇಡೀ ದೇಶದಲ್ಲಿ ಮೊತ್ತ ಮೊದಲ ಬಾರಿಗೆ ಸಾಕ್ಷರರು ಪೂರ್ತಿ ಸಾಕ್ಷರ ಆದಂಥ ಒಂದೇ ಒಂದು ರಾಜ್ಯ ಕೇರಳ. ತದನಂತರ ಎಲ್ಲರೂ ಕಲಿತಾ ಇದ್ರು. ಕೇರಳದಲ್ಲಿ ಪ್ರತಿಯೊಬ್ಬರು ಈಗಲೂ ಸಮೇತ ಅಲ್ಲಿ ಬೆಳಿಗ್ಗೆ ಎದ್ದು ಹಾಲು ಮಾರಂದ ಹಿಡ್ದು ಅಲ್ಲಿ ಚಿಂದಿ ಆಯವರಿಂದ ಪ್ರತಿಯೊಬ್ಬರು ಸಾಕ್ಷರರಾಗಿರುವ ರಾಜ್ಯ ಕೇರಳ. ಸರಿ, ಅದನ್ನು ಅವರು ನೋಡ್ದ ಕೇಳ್ದ ಏನು ಅಂತ. ಅಲ್ಲಿ ಸಾಕ್ಷರ ಅವ್ರು ಕಲಿತಾ ಇದ್ದಾರೆ, ವಯಸ್ಸಾದವರಲ್ಲಿ ಕಲಿತಾ ಇದ್ದಾರೆ. ಸರಿ, ಆ ಆ ಈ ಸರದಿ ಎಲ್ಲ ಮುಗಿಸ್ತು, ಎಲ್ಲ ಕೇಳಿಸ್ಕೊಂಡ. ಮತ್ತೆ ಅದರಲ್ಲಿ ಬೇಕಾದಷ್ಟು ಆಸಕ್ತಿ ಇದ್ದಂಥ ಹಿರಿಯರಿದ್ರು. ಸಿನಿಮಾದ ಬಗ್ಗೆ ಆಸಕ್ತಿ, ಯಕ್ಷಗಾನದ ಬಗ್ಗೆ ಆಸಕ್ತಿ, ಇಂಗ್ಲೀಷಲ್ಲಿ ಬಗ್ಗೆ ಆಸಕ್ತಿ. ಅಲ್ಲಿ ನಾರ್ತ್ ಕರ್ನಾಟಕದವರು ಇದ್ರು, ಅವ್ರದ್ದೆಲ್ಲ ಹಾಡ್ತಾಯಿದ್ರು.
ಅದರಲ್ಲಿ ಇದ್ದಂಥ ಸಿನಿಮಾದ ಬಗ್ಗೆ ಆಸಕ್ತಿ ಇರೋರು ಒಬ್ಬರಿದ್ರು, ಜಾನಪದದ ಬಗ್ಗೆ ಆಸಕ್ತಿ ಇದ್ದಂಥ ಹಿರಿಯರು ಒಬ್ಬರಿದ್ರು. ಜಾನಪದದ ಬಗ್ಗೆ ಆಸಕ್ತಿ ಇದ್ದಂಥ ಹಿರಿಯರು ಮಾರನ್ಲೆ ಮಾರ ಮಾರರಳಾರ, ಮಾರನ್ಲೆ ಮಾರ ಮಾರರಳಾರ, ಮಾರ್ ಮಾರ್ಲೆ ಒಂಬತ್ತ, ಮಾರ್ನಾಕ್ಲೆ ಹನ್ನೆರಡ, ಮಾರು ಐಲಿ ಹದಿನೈದ, ಮೂರಾರ್ಲಿ ಹದಿನೆಂಟ, ಮರನ್ಲೆ ಮಾರ ಮಾರರಳಾರ, ಮರನ್ಲೆ ಮಾರ ಮಾರರಳಾರ, ಮರನ್ಲೆ ಮಾರ ಮಾರರಳಾರ. ಯಾಕಂದ್ರೆ ಮುಂದಕ್ಕೆ ಬರ್ತಲ್ಲ, ಅದನ್ನೇ ಹೇಳ್ತಾ ಹೋಗ್ತಾ ಇದ್ರು. ಅದಾದ ನಂತರ ಯಕ್ಷಗಾನದ ಬಗ್ಗೆ ಆಸಕ್ತಿ ಇದ್ದಂಥ ಇನ್ನೊಬ್ರು ಹಿರಿಯರು ಅವರು ಶುರು ಹಚ್ಕೊಂಡ್ರು. ಬಣ್ಣದ ತಗಡಿನ ತುತ್ತೂರಿ ಕಾಸಿದ ಕೊಟ್ಟರು ಕಸ್ತೂರಿ ಸರಿಗಮ ಪದನಿಸ ಓದಿದರು. ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡರು ಕಸ್ತೂರಿ ಸರಿ ಗಮ ಪದ ನಿಸ ಓದಿದನು, ಸನೀತಪ ಬಗರಿಸ ಹಾಡಿದನು. ಇಷ್ಟೆಲ್ಲ ಆಯ್ತು. ಅದರಲ್ಲಿ ಉತ್ತರ ಕರ್ನಾಟಕದವರೊಬ್ಬರಿದ್ರು, ಅವರು ಶುರು ಹಚ್ಕೋತಾರೆ. ಅರೆ twinkle twinkle little star how I wonder whatever, twinkle twinkle little star how I wonder whatever, up above the world so high like a diamond in the sky, twinkle twinkle little star how I wonder whatever, Harappa twinkle twinkle little star how I wonder whatever. ಇದು ಸಿನಿಮಾದ ಯುಗ. ಸಿನಿಮಾದ ಬಗ್ಗೆ ಆಸಕ್ತಿ ಇಲ್ಲದವರು ಇಲ್ಲೇ ಇಲ್ಲ, ಎಲ್ಲರೂ ಇದ್ದಾರೆ. ಸಿನಿಮಾದ ಬಗ್ಗೆ ಆಸಕ್ತಿ ಇದ್ದಂಥ ಒಬ್ರು ಹಿರಿಯರು, ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ, ಆಹಾ ಓಹೋ, ತಿಂಡಿ ಬೇಕು ತೀರ್ಥ ಬೇಕು ಎಲ್ಲ ಬೇಕು, ಆಹಾ ಓಹೋ, ನಾಯಿ ಮರಿ ನಿನಗೆ ತಿಂಡಿ ಏಕೆ ಬೇಕು, ತಿಂದು ಗಟ್ಟಿಯಾಗಿ ಮನೆಯ ಕಾಯಬೇಕು, ನಾಯಿ ಮರಿ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ, ಆಹಾ. ಇಷ್ಟೆಲ್ಲ ಕೇಳಕ್ ಬರಕಾರೆ ಏನೋ ಸಾಕಪ್ಪ ಅಂತ ಅವನು ಏನು ಮಾಡ್ದ, ಅಲ್ಲಿ ಓನರಿಗೆ ದುಡ್ಡು ಕೊಟ್ಟು ಮೇಲೆ ಬಂದ, ಕುದುರೆ ಮೇಲೆ ಹತ್ತಿದ, ಕೂತದ. ದೇವರು ಆ ಪ್ರಕೃತಿ ತುಂಬ ದೊಡ್ಡದು ಅಂತ ಹೇಳ್ದ. ಮುಂದಕ್ಕೆ ಹೋಗಕ್ಕೆ ಶುರು ಮಾಡ್ತಾವ. ರಾಜಾರೋಷದಲ್ಲಿ ಹೋಗ್ತಾ ಇದ್ದಾರೆ. ಈಗ ಮನೆ ಹತ್ರ ಬಂತಂತ ಒಳದಾರಿಯಲ್ಲಿ ಅವನು ಹೋಗಕ್ಕೆ ಶುರು ಮಾಡ್ದ. ಆವಾಗ ಅಲ್ಲಿ ಹಳೆ ಕಾಲದ ಒಂದು ಟ್ರೈನ್ ಇತ್ತು, ಮತ್ತಲ್ಲೊಂದು ಸ್ಕೂಲ್ ಇತ್ತು. ಸ್ಕೂಲಲ್ಲಿ ಅಲ್ಲಿ ಟೀಚರ್ ಆ ಮಕ್ಕಳಿಗೆ ಮಾರ್ಚ್ ಪಾಸ್ ಬ್ಯಾಂಡನ್ನು ಅಭ್ಯಾಸ ಮಾಡಿಸ್ತಾ ಇದ್ರು. ಅದು ಕೇಳಿಸ್ತಾ ಇದೆ. ಅದನ್ನು ಕೇಳಿಸ್ಕೊಂಡ. ಮತ್ತೆ ಮುಂದಕ್ಕೆ ಹೋಗ್ಬೇಕಾರೆ ಅಲ್ಲೇ ಒಬ್ರು ಈ ದೇವರನ್ನೆಲ್ಲ ಎತ್ಕೊಂಡು, ಎಲ್ಲಮ್ಮ ದೇವರನ್ನೆಲ್ಲ ಎತ್ಕೊಂಡು ಮನೆ ಮನೆಗೆ ಬರ್ತಾರೆ. ಕೈಯಲ್ಲಿ ಒಂದು ಚಾಟಿ ಇರುತ್ತೆ, ಚಾಟಿಯನ್ನು ಮೈಗೆ ನುಡ್ಸ್ಕೋತಾ ಮನೆ ಮನೆಗೆ ಬರ್ತಾ ಇರ್ತಾರೆ. ಅವರ ನಂಬಿಕೆ. ಆ ಇನ್ಸ್ಟ್ರುಮೆಂಟನ್ನ ಸದ್ದು ಅವನ ಕಿವಿಗೆ ಕೇಳಿಸ್ತಾ ಇರ್ತಾರೆ ನೋಡಿ.
ಹೊಡ್ಕೋತಾರೆ, ನುಡಿಸ್ಕೋತಾರೆ. ಮತ್ತೆ ಮುಂದಕ್ಕಾದ್ರೆ ಹಳೆಯ ಕಾಲದ ಟ್ರೈನ್, ರೈಲ್ವೆ ಸ್ಟೇಷನ್, ಟ್ರೈನ್ ಹೊರಡೋದಕ್ಕೆ ಶುರು ಆಗ್ತದೆ. ಟ್ರೈನ್ ಹೊರಡ್ತಾ ಇದೆ. ಟ್ರೈನ್ ಸದ್ದು ಮಾಡ್ತಾ ಅಷ್ಟೇ ದೂರಕ್ಕೆ ಹೊರಟಾಯ್ತು. ಮನೆ ಹತ್ರ ಹತ್ರ ಬಂದ. ಸಾಮಾನ್ಯವಾಗಿ ಒಬ್ಬ ಮನುಷ್ಯನಿಗೆ ಏನಾಗುತ್ತೆ ಅಂತಂದರೆ, ಅವನಿಗೆ ಏನಾದರೂ ಒಂದಷ್ಟು ಆಯ್ ಆಸ್ತಿ ಬಂದಿದ್ರೆ, ಒಂದಷ್ಟು ಸಂಪತ್ತು ಬಂದಿದ್ರೆ, ಏನಾದ್ರು ವಿದ್ಯೆ ಬಂದಿದ್ರೆ, ಏನಾದ್ರು ಪ್ರತಿಭೆ ಬಂದಿದ್ರೆ, ಗೊತ್ತಿಲ್ಲದೆ ತನಗೆ ತಾನೇ ಎರಡು ಕೊಂಬು ಬರುತ್ತೆ, ಗೊತ್ತಿಲ್ಲದೆ ಬರುತ್ತೆ. ಆ ಥರದಲ್ಲಿ ಯಾರಿಗಾದರೂ ಬಂತು ಅಂತಂದ್ರೆ, ಯಾಕೆ ಅದು ಯಾವುದೂ ಶಾಶ್ವತ ಅಲ್ಲ. ಸಂಪತ್ತಾಗಲಿ ಅಥವಾ ಇನ್ನು ಈ ಪ್ರತಿಭೆ ಇದ್ರೆ ಇನ್ನೊಂದು ಪ್ರತಿಭೆ ಹುಟ್ಟುಕೊಳ್ಳುತ್ತೆ, ಅವೆಲ್ಲ ಇರುವಂಥದ್ದೇ. ಆಸ್ತಿ ಅಂತಂದ್ರೆ ಇನ್ನೊಬ್ಬರಿಗೂ ಬರುತ್ತೆ ಅಥವಾ ಅದು ಕಳ್ಕೊಳ್ಳಬಹುದು. ಏನು ಬಂತ ಅದನ್ನು ಅದರ ಪಾಡಿಗೆ ಬಿಟ್ಟು ನಾವು ಯಾವತ್ತು ಮನುಷ್ಯರಾಗದೆ ಮುಖ್ಯ. ಆ ಥರ ಏನು ಮಾಡ್ದ ಅವನೇನು ಮಾಡ್ದ, ಸರಿ ನಾನೀಗ ಹಿಂಗೆ ಕೂತಿದ್ದೀನಿ, ನಾನು ಒಳದಾರಿಲಿ ಹೋಗ್ತೀನಿ ಅಂತ ಭಾಳ ವೇಗವಾಗಿ ಕಣ್ಣು ಮುಚ್ಕೊಂಡು ಹಿಂಗೆ ಹೋಗ್ತಾನೆ ಇದ್ದಾನೆ ಜೋರಾಗಿ. ಎದುರುಗಡೆ ಇದ್ದಕ್ಕಿದ್ದೊಂದು ದೊಡ್ಡದಾದಂಥ ಜಲಪಾತ. ಜಲಪಾತದಲ್ಲಿ ಇನ್ನೇನು ಕುದುರೆ ಬೀಳಬೇಕು ಅಂದ ತಕ್ಷಣ ಹೇಳಿದ್ನಲ್ಲ, ತಥಾಸ್ತೋನ, ಪ್ರಕೃತಿ ದೊಡ್ಡದು ಅಂದರೆ ಮೂವ್ ಆಗುತ್ತೆ, ತಥಾಸ್ತು ಅಂದರೆ ನಿಲ್ಲುತ್ತೆ ಅಂತ ಅಂದ. ಸರಿ ತಥಾಸ್ತು ಅಂತ ಅಂದ. ಎರಡು ಕೈಯಲ್ಲಿ ಹೀಗೆ ನಿಂತಿದೆ. ಅವನು ಉಸಿರಾಡ್ದವನಿಗೆ ಕೇಳಿಸ್ತದೆ, ಟಪ್ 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 ಸೌಂಡ್ ಅವನಿಗೆ ಕೇಳಿಸ್ತದೆ. ಸರಿ, ಅಷ್ಟೊತ್ತಿಗೆ ಯಾರೋ ಒಂದು ತಾಯಿ ಒಂದು ಮಗು ಅಳೋದನ್ನು ಸಮಾಧಾನ ಮಾಡಿಸ್ತಾ ಇದ್ದಾರೆ. ಆ ಮಗುವಿನ ಅಳು ಅವನ ಕಿವಿ ಕೇಳಿಸ್ತಾ ಇದೆ. ಅಮ್ಮ ಸಮಾಧಾನ ಮಾಡಿಸಿದ್ರು. ಸರಿ, ಹಿಂಗೆ ನಿಂತ, ಹಿಂಗೆ ನೋಡ್ದ, ಹಿಂಗೆ ನೋಡ್ದ, ಸ್ವಲ್ಪ ಹೊತ್ತು ನೋಡಿದ್ರೆ ಹಿಂಗೆ ಬಿದ್ದಿದೆ, ಎರಡು ಕೈಲಿ ಕುದುರೆ ಹಿಂಗೆ ನಿಂತ್ಬಿಟ್ಟಿದೆ. ಬಗ್ ನೋಡ್ತೀನಿ, ಬೋರ್ಗರಿಯುವಂಥ ಜಲಪಾತ. ಹಿಂಗೆ ನಿಂತ, ಹೀಗೆ ನಿಂತವನು ಹಾ ಆಚೆಗೆ ಯೋಚನೆ ಮಾಡಿಲ್ಲ, ಈಚೆಗೆ ಯೋಚನೆ ಮಾಡಿಲ್ಲ. ಕುದುರೆ ತಥಾಸ್ತು ಅಂದರೆ ನಿಲ್ಲುತ್ತೆ ಅಂತ ಹೇಳಿದ್ದಾರೆ, ಪ್ರಕೃತಿ ದೊಡ್ಡದಂದ್ರೆ ಮುಂದುವರಿಯುತ್ತೆ ಅಂತ ಅಂದಿದ್ದಾರೆ. ಹಬ್ಬಾ, ನಿಜವಾಗ್ಲೂ ಈ ಪ್ರಕೃತಿ, ಈ ದೇವರು ಇದೇ ದೊಡ್ಡವನು ಅಂತ ಹೇಳ್ಕೊಂಡ. ಕುದುರೆ ಮೂವಾಯ್ತು, ಧಡಾರಂತ ಹೋಗಿ ಆ ಜಲಪಾತದೊಳಗೆ ಅವನು ಬಿದ್ದುಬಿಟ್ಟ. ಅವನ ಜಲಪಾತದೊಳಗೆ ಬೀಳೋದು, ಇಲ್ಲಿ ಮಲಗಿದ್ನಲ್ಲ ಮಂಚದಿಂದ ಕೆಳಗೆ ಉರುಳಿ ಬೀಳೋದು ಎರಡೂ ಸರಿ ಆಯ್ತು. ಹಿಂಗೆ ನೋಡ್ದೆ ಹಿಂಗೆ ನೋಡ್ದೆ, ಎಲ್ಲಿದ್ದೀನಿ ನಾನು, ಏನು ಕಂಡೆ, ಏನು ವಿಷಯ ಅಂತ ಎಲ್ಲವನ್ನೂ ಒಂದ್ಸತಿ ಅರ್ಗಿಸ್ಕೊಂಡ. ಅರ್ಗಿಸ್ಕೊಂಡು ಆತ ಏನು ಮಾಡ್ದ, ನೇರವಾಗಿ ಅವನ ಮನೇಲಿದ್ದಂಥ ಮಂದಿಗಳ ಹತ್ರ ಬಂದು ಹೇಳ್ದ, ನಾನು ಹಿಂಗೆ ಹಿಂಗೆ ಹೋಗಿದ್ದೆ, ಹಿಂಗೆ ಮಾಡಿದೆ, ಈ ಥರ ಮಾಡಿದೆ. ಆವಾಗ ಅಲ್ಲಿದ್ದಂಥ ಹಿರಿಯ ಅಜ್ಜಿ ಅವ್ರು ಕರೆದು ಹೇಳ್ತಾರೆ, ನೋಡಪ್ಪ, ಯಾವತ್ತೂ ಅಷ್ಟೇ ಆಸ್ತಿ, ಸಂಪತ್ತು, ಐಶ್ವರ್ಯ ಅಥವಾ ತನಗೆ ಬೇಕಾದಂಥ ಪ್ರತಿಭೆ ಯಾವುದೇ ಆಗಲಿ ಅದು ಯಾವುದೂ ಶಾಶ್ವತ ಅಲ್ಲ. ಮೊದಲು ನಾವೆಲ್ಲರೂ ಮಾನವರಾಗಬೇಕು, ನಾವೆಲ್ಲರೂ ಮನುಷ್ಯರಾಗಬೇಕು. ನನಗೆಷ್ಟು ಸಾಧ್ಯ ಇದೆ ಅಷ್ಟು ಸಾಧ್ಯವಾದಷ್ಟು ನಾವು ಸಹಾಯ ಮಾಡೋಕ್ಕೆ ಹೋಗೋಣ. ಹೀಗೆ ಕಿತ್ಕೊಳ್ಳೋಕ್ಕೆ ನಾವು ಯಾವತ್ತೂ ಬರಬಾರ್ದು. ನನಗೇ ಸಿಕ್ತು, ನನ್ನನ್ನು ಬಿಟ್ಟರೆ ಬೇರೆ ಅನ್ನಲ್ಲ ಅನ್ನುವ ಅಹಂ ನಮಗೂ ಯಾರಿಗೂ ಬರಬಾರ್ದು ಅಂತೇಳಿ ಆ ಅಜ್ಜಿ ಅವನಿಗೆ ಸಮಾಧಾನ ಹೇಳಿದರು. ಎಲ್ಲರೂ ಖುಷಿ ಖುಷಿಯಾಗಿ ಆ ನಂತರ ಊಟ ಮಾಡಿ ಆ ದಿವಸವನ್ನು ನಿಲ್ಲಿಸ್ಬಿಟ್ರು. ಆದ್ಮೇಲೆ ಸಮಯ ಆಗಿದೆ, ನಾನು ಬಹಳಷ್ಟು ಶಬ್ದಗಳನ್ನು ಬಿಟ್ಬಿಟ್ಟು ಬಿಟ್ಬಿಟ್ಟು ಮಾಡ್ತಾ ಮಾಡ್ತಾ ಹೋದೆ ನಿಮ್ಮ ಜೊತೆಗೆ ಕಳೀತಾ ಇದ್ದೆ. ಯಾಕಂದರೆ ಮಕ್ಕಳು ಬಣ್ಣ ಹಾಕ್ಕೊಂಡು ಕಾಯ್ತಾ ಇದ್ದಾರೆ, ನೀವುಗಳು ಕಾಯ್ತಾ ಇದ್ದೀರಿ. ಒಂದೊಂದು ಅವಕಾಶ ಸಿಕ್ಕಿರೋದಕ್ಕೆ ಮತ್ತೊಮ್ಮೆ ಎಲ್ರಿಗೂ ಸಮೇತ ಹಾಗೂ ನಮ್ಮ ರಂಗಾಯಣದ ನಿರ್ದೇಶಕರಿಗೂ ಹಾಗೂ ಇಲ್ಲಿ ಇದ್ದಂಥ ಎಲ್ಲ ಪೋಷಕರಿಗೂ ಮಕ್ಕಳಿಗೂ ಎಲ್ರಿಗೂ ಪ್ರೀತಿಯಿಂದ ನಮಸ್ಕರಿಸಿದ್ದೀನಿ. ನಮಸ್ತೆ.
ರಂಗಾಯಣದ ನಿರ್ದೇಶಕರಾದಂತಹ ಸತೀಶ್ ಸರ್ ಅವರು ವೇದಿಕೆಗೆ ಬರಬೇಕು. ಮೇಡಮ್ ಅವರಿಗೆ ಒಂದು ಕಿರು ನೆನಪಿನ ಕಾಣಿಕೆಯನ್ನು ನೀಡಬೇಕಾಗಿ ಕೇಳ್ಕೊಳ್ತೇನೆ.
ಮಿಮಿಕ್ರಿ ಮಾಡೋದಕ್ಕೆ ತುಂಬ ಪರಿಶ್ರಮ ಬೇಕು ಮತ್ತು ಧ್ಯಾನ ಬೇಕು. ಅಷ್ಟು ಸರಳವಾದ ವಿಷಯ ಅಲ್ಲ ಇದು. ದೀರ್ಘಕಾಲದಿಂದ ಈ ಒಂದು ಕಲೆಯನ್ನು ಇವರು ರಂಗಕಲೆಯ ಜೊತೆಗೇ ಪ್ರಾಕ್ಟೀಸ್ ಮಾಡ್ತಾ ಬಂದಿದ್ದಾರೆ. ಇವತ್ತಿಗೂ ಬಹುಶಃ ಈ ಮೇಡಮ್ ಇನ್ನು ಒಂದು ತಿಂಗಳಲ್ಲಿ ರಂಗಾಯಣದಿಂದ ನಿವೃತ್ತಿ ಆಗ್ತಾ ಇದ್ದಾರೆ. ಈ ಮೂವತ್ತೈದು ವರ್ಷಗಳ ದೀರ್ಘ ಕಲಾ ಸೇವೆಯ, ರಂಗಸೇವೆಯ ನಂತರದಲ್ಲೂ ಕೂಡ ಇವರ ಈ ಒಂದು ಕಲೆಯನ್ನು ಇಷ್ಟು ಅಚ್ಚುಕಟ್ಟಾಗಿ, ಇಷ್ಟು ಅಷ್ಟೇ ಸತ್ವಯುತವಾಗಿ ಉಳಿಸ್ಕೊಂಡು ಬಂದಿದ್ದಾರೆ. ಅವರಿಗೆ ರಂಗಾಯಣ ಮತ್ತು ಎಲ್ಲರ ಪರವಾಗಿ ನಾನು ಗೌರವಿಸ್ತಾ ಇದ್ದೇನೆ.
ಮಾರಂದ್ಲೆ ಮಾರ ಮಾರರಳಾರ, ಮಾರಂದ್ಲೆ ಮಾರ ಮಾರರಳಾರ, ಮಾರ್ ಮಾರ್ಲೆ ಒಂಬತ್ತ, ಮಾರ್ನಾಕ್ಲೆ ಹನ್ನೆರಡ, ಮಾರು ಐಲಿ ಹದಿನೈದ, ಮೂರಾರ್ಲಿ ಹದಿನೆಂಟ, ಮರಂದ್ಲೆ ಮಾರ ಮಾರರಳಾರ, ಮರಂದ್ಲೆ ಮಾರ ಮಾರರಳಾರ, ಮರಂದ್ಲೆ ಮಾರ ಮಾರರಳಾರ. ಯಾಕಂದ್ರೆ
ಪುಣ್ಣದ ತಗಡಿನ ತುತ್ತೂರಿ.
ಕಾಸಿಗೆ ಕೊಟ್ಟರು ಕಸ್ತೂರಿ, ಸರಿಗಮ ಪದನಿಸ ಓದಿದರು. ಬಣ್ಣದೋ ತಗಡಿನ ತುತ್ತೂರಿ, ಕಾಸಿಗೆ ಕೊಟ್ಟರು ಕಸ್ತೂರಿ, ಸರಿ ಗಮ ಪದ ನಿಸ ಓದಿದನು, ಸನಿ ತಪ ಬಗರಿಸ ಹಾಡಿದನು.
ಅರೆ Twinkle twinkle little star, how I wonder whatever. Twinkle twinkle little star, how I wonder whatever. Up above the world so high, like a diamond in the sky. Twinkle twinkle little star, how I wonder whatever.